ಸರ್, ಇದೇನಾದ್ರು ಬೇರೆ ಸಚಿವರಿಗೆ ದೂರು ಕೊಡುವಂಥದ್ದು?
ನಾವು ಶಿಕ್ಷೆ ಹೇಳ್ತಾವ್ರೆ. ಪರಿಶೀಲನೆ ಮಾಡಿ. ಯಾವ ಸಚಿವ್ರಿ? ಎಲ್ಲಿ ಬದುಕವ್ರೇನ್ರಿ ಸಚಿವರು ಇಲ್ಲಿ? ಅವರ ಇಲ್ಲಿ ಸಚಿವರು? ನಂಗೆ ಯಾಕೋ ಡೌಟ್ ಅಪ್ಪ. ಸಚಿವರು ಇದ್ರೆ ಈ ಮಟ್ಟಕ್ಕೆ ಉದ್ಧಾರ ಆಗ್ತಾ ಇತ್ತ ಇದು? ಸೇಲ್, ಎಲ್ಲಾ ಕಡೆ ಸೇಲ್. ಸಾಕಾಗ್ಬಿಟ್ಟಿದೆ. 3 ವರ್ಷ ಮುಗಿದ್ರೆ ಸಾಕು, ಸಾಕಾಗ್ಬಿಟ್ಟಿದೆ ರಾಜಕಾರಣ. ಈ ಬದುಕು ಬದುಕಲಿಕ್ಕೆ ನಾ ಬಂದಿರೋದಿಲ್ಲಿ. ಕುಡಿಲಿಕ್ಕೆ ನೀರಿಲ್ಲ, ಕೊಡ್ಲಿಕ್ಕೆ ಗಂಜಿಲ್ಲ ನಮ್ಮ ಹತ್ರ. ಇವತ್ತು ನಮ್ಮ ಬದುಕು ಕೇಳಕ್ ಆಗ್ತಾ ಇಲ್ಲ ನಮ್ಮ ಕೈಲಿ, ಆ ಮಟ್ಟಕ್ಕಿದೀವಿ ನಾವು. ಒಬ್ಬ ರಾಜಕಾರಣಿಗೆ ಹೇಳ್ತಾರೆ, 73 ಜನ ಹೊಸಬ್ರು ಇದೀವಿ, ಅವ್ರ ಬಗ್ಗೆ ಹೇಳ್ತಾ ಇದೀನಿ. ನಮ್ಮ ನೋವು ಯಾರು ಕೇಳೋರಿಲ್ಲ ಇಲ್ಲಿ. ನಿಮ್ಮ ಗತಿ ಏನು, ನಿಮ್ಮ ಗತಿ ಏನು ಕೇಳೋರಿಲ್ಲ. ಜನಗಣತಿ, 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 ಜನಗಣತಿ. ಯಾವ ಲೋಕ ಕಲ್ಯಾಣಕ್ಕೆ ಹೋಗಿ ಇವೆಲ್ಲ ಮಾಡ್ತಾರೆ ಕೆಲಸ? ಯಾವ ಕಲ್ಯಾಣಕ್ಕೋಸ್ಕರ? ನಿರುದ್ಯೋಗ ಸಮಸ್ಯೆ ಒದ್ದಾಡ್ ಸಾಯ್ತಾ ಇದೆ. IT BT ಎಗರ್ತಾ ಇದಾವೆ ಆಚೆಗೆ, ಇಡೀ ಬೆಂಗಳೂರು ಬಿಟ್ಟು.